ಮೊದಲಿಗೆ ಸುವರ್ಣ ಸಾಂಸ್ಕೃತಿಕ ಪ್ರತಿಷ್ಠಾನದ ವತಿಯಿಂದ ಜರುಗಲಿಕ್ಕಿರುವಂತಹ ಸಾಂಸ್ಕೃತಿಕ ವೈಭವ ಹಾಗೂ ಮೂರು ಮಂದಿ ನಾಡಿನ ಪ್ರತಿಭಾನ್ವಿತ ಕಲಾವಿದರಿಗೆ, ಕಲಾ ಸಂಘಟಕರಿಗೆ ಸುವರ್ಣ ರಂಗ ಸಮ್ಮಾನ ಅನ್ನುವಂಥ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಿಕ್ಕಿದ್ದೇವೆ. ತಮಗೆಲ್ಲ ಗೊತ್ತಿದೆ, ಈ ಸುವರ್ಣ ಆರ್ಕೇಡ್ ಕಟ್ಟಡ ಪ್ರಾರಂಭವಾದ ನಂತರ ಅದೇ ವರ್ಷ ಸುಮಾರು ಹದಿನಾಲ್ಕು ವರ್ಷಗಳ ಹಿಂದೆ ನಾಗತಿಹಳ್ಳಿ ಚಂದ್ರಶೇಖರ್, ಹೆಸರಾಂತ ಚಲನಚಿತ್ರ ನಿರ್ದೇಶಕ, ಅವರ ಅಮೃತಹಸ್ತದಿಂದ ಪ್ರಾರಂಭಗೊಂಡಂಥ ಸುವರ್ಣ ಸಾಂಸ್ಕೃತಿಕ ಪ್ರತಿಷ್ಠಾನ ಇವತ್ತು ನಾಡಿನ ಹಲವಾರು ಪ್ರತಿಭೆಗಳಿಗೆ ಅವರ ಅವರಿಗೆ ವೇದಿಕೆ ಒದಗಿಸುವ ಮೂಲಕ ಅವರ ಪ್ರತಿಭೆಯನ್ನು ಈ ಪ್ರಪಂಚಕ್ಕೆ ತೆರೆದುಕೊಳ್ಳುವಲ್ಲಿ ತನ್ನದೇ ಆದಂಥ ಕೊಡುಗೆಯನ್ನು ನೀಡಿದೆ. ಹದಿನಾಲ್ಕು ವರ್ಷಗಳಲ್ಲಿ ಸುಮಾರು ನಲವತ್ತ ಎರಡಕ್ಕೂ ಅಧಿಕ ಕಲಾ ಪೋಷಕರನ್ನು, ಕಲಾ ಸಾಧಕರನ್ನು, ಕಲಾವಿದರನ್ನು ಗುರುತಿಸಿ ಗೌರವಿಸಿದೆ. ಈ ವರ್ಷ ಯಕ್ಷಗಾನದ ಮೇರು ಭಾಗವತರಾದಂತಹ ಶ್ರೀಮತಿ ಕಾವ್ಯಶ್ರೀ ಆಜೇರು ಅವರನ್ನು ಸುವರ್ಣ ರಂಗ ಸಮ್ಮಾನ್ ಪ್ರಶಸ್ತಿ ನೀಡಿ ಗೌರವಿಸುತ್ತಿದ್ದೇವೆ. ಜೊತೆಗೆ ಅವರೊಂದಿಗೆ ಸುಮಾರು ಎಂಬತ್ತರ ದಶಕದಲ್ಲಿ, ಹಾಗೆ ಯಾವುದೇ ಸಿ ಡಿ ಈ ತಂತ್ರಜ್ಞಾನಗಳ ಇಷ್ಟೆಲ್ಲ ಒಂದು ಮುಂದುವರೆದಿರಲಿಲ್ಲ. ಆ ಹೊತ್ತಲ್ಲಿ ಕೂಡ ಆ ಕ್ಯಾಸೆಟ್ ಸುಮಾರು ಐನೂರಕ್ಕೂ ಅಧಿಕ ಕ್ಯಾಸೆಟ್ಗಳು ತರುವ ಮೂಲಕ ಹರಿಕತೆ ಆಗಲಿ, ಭಜನೆ ಆಗಲಿ, ಯಕ್ಷಗಾನ ಆಗಲಿ, ಹೀಗೆ ಬೇರೆ ಬೇರೆ ಆಯಾಮಗಳಲ್ಲಿ ಈ ಸಾಂಸ್ಕೃತಿಕ ಲೋಕಕ್ಕೆ ಒಂದು ಹೊಸ ಒಂದು ಕೊಡುಗೆಯನ್ನು ಕೊಟ್ಟಂತಹ ಧರ್ಮಸ್ಥಳದ ಶ್ರೀ ಭುಜಬಲಿ ಅವರನ್ನು ಕೂಡ ಸುವರ್ಣ ರಂಗ ಸಮ್ಮಾನ್ ಪ್ರಶಸ್ತಿ ನೀಡಿ ಗೌರವಿಸಲಿದ್ದೇವೆ. ಜೊತೆಗೆ ದೈವಾರಾಧನೆಯ ಒಂದು ಲೋಕದಲ್ಲಿ ತನ್ನದೇ ಆದಂಥ ಕೊಡುಗೆಯನ್ನು ನೀಡಿ ಸ್ವತಃ ಪ್ರಾಧ್ಯಾಪಕರಾಗಿ ಉಜಿರೆಯ ಎಸ್ ಡಿ ಎಂ ಇಂಜಿನಿಯರಿಂಗ್ ಕಾಲೇಜಲ್ಲಿ ಪ್ರಾಧ್ಯಾಪಕರಾಗಿ ಸಿವಿಲ್ ಇಂಜಿನಿಯರಿಂಗ್ ಆಗಿರುವಂಥ ಡಾಕ್ಟರ್ ರವೀಶ್ ಪಡ್ಮಲೆಯರವರನ್ನು ಅವರು ಈ ಸಂಸ್ಕೃತಿಗೆ, ದೈವಾರಾಧನೆಯ ಮೂಲಕ ಸಂಸ್ಕೃತಿಗೆ ಕೊಟ್ಟಂಥ ಕೊಡುಗೆಗಾಗಿ ಅವರನ್ನು ಸುವರ್ಣ ರಂಗ ಸಮ್ಮಾನ್ ಪ್ರಶಸ್ತಿಯಿಂದ ಗೌರವಿಸಲಿಕ್ಕಿದ್ದೇವೆ. ಜೊತೆಗೆ ಸಾಮಾಜಿಕ ಚಟುವಟಿಕೆಗಳಲ್ಲಿ ತೊಡಗಿಸಿ ಈ ನಾಡಿಗೆ ಅನನ್ಯ ಸೇವೆ ಸಲ್ಲಿಸಿದಂಥ ಇಬ್ಬರು ಮಹನೀಯರು, ಸನ್ಮಾನ್ಯ ತಮಗೆಲ್ಲ ಗೊತ್ತಿದೆ, ಬದುಕು ಕಟ್ಟೋಣ ಬನ್ನಿ ತಂಡದ ಮೂಲಕ ಕೊರೋನಾ ಸಂದರ್ಭದಲ್ಲಿ ಆಗಿರ್ಬೋದು ಅಥವಾ ಬೇರೆ ಬೇರೆ ಶಾಲೆಗಳನ್ನು ದತ್ತು ಸ್ವೀಕರಿಸಿ ಸೇವಾ ಯಜ್ಞ ಎಂಬ ಹೆಸರಿನಲ್ಲಿ ನೂರಾರು ಶಾಲೆಗಳ ಒಂದು ಶ್ರೇಯೋಭಿವೃದ್ಧಿಗೆ ಹೊಸ ಸಂಕಲ್ಪ ಗೈದಿರುವಂಥ ಬದುಕು ಕಟ್ಟೋಣ ಬನ್ನಿ ತಂಡದ ಪ್ರಮುಖ ಸಂಚಾಲಕರಾದಂಥ ಶ್ರೀ ಮೋಹನ್ ಕುಮಾರ್ ಅವರಿಗೆ ಸುವರ್ಣ ಸಾಧನಾ ಭೂಷಣ ಅನ್ನುವಂಥ ಪ್ರಶಸ್ತಿ ನೀಡಿ ಗೌರವಿಸಲಿಕ್ಕಿದ್ದೇವೆ. ಅವರೊಂದಿಗೆ ಬೆಳ್ತಂಗಡಿಯವರು, ಮೂಲತಃ ಬೆಳ್ತಂಗಡಿಯವರಾಗಿದ್ದುಕೊಂಡು ಬೆಂಗಳೂರಿನಲ್ಲಿ ವಾಸಿಸ ವಾಸಿಸುತ್ತಾ ಅಲ್ಲಿ ಅನೇಕ ಜನೋಪಯೋಗಿ ಕಾರ್ಯಕ್ರಮಗಳನ್ನು ಮಾಡುತ್ತಾ, ಕೊರೋನಾದ ಸಂದರ್ಭಗಳಲ್ಲಿ ಕೂಡ ಅನೇಕ ಅಶಕ್ತರಿಗೆ ಸಹಾಯಹಸ್ತ ನೀಡುತ್ತಿರುವಂಥ ನಮ್ಮೂರಿನವರೇ ಆದಂಥ ಶ್ರೀ ಗುರುದತ್ ಪ್ರಭು, ನಮ್ಮ ಡಾಕ್ಟರ್ ಸುಧೀರ್ ಪ್ರಭುರವರ ಸಹೋದರರು, ಅವರು ಅನೇಕ ಜನೋಪಯೋಗಿ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ, ಮಾಡ್ತಾನೂ ಬರ್ತಾ ಇದ್ದಾರೆ. ಅವರನ್ನು ಒಂದು ಹುಟ್ಟೂರ ಸನ್ಮಾನದ ರೀತಿಯಲ್ಲಿ ಅವರಿಗೂ ಕೂಡ ಸುವರ್ಣ ಸಾಧನಾ ಭೂಷಣ ಅನ್ನುವಂಥ ಒಂದು ಸಾಮಾಜಿಕ ಸೇವಾ ಕಾರ್ಯಕ್ರಮಕ್ಕೆ ಸಲಾಗಿ ಆ ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತಿದ್ದೇವೆ. ಕಾರ್ಯಕ್ರಮದ ಪ್ರಾರಂಭ ಏಳು ಗಂಟೆ ಸರಿಯಾಗಿ ಪ್ರಾರಂಭ ಆಗ್ತದೆ. ಶ್ರೀಮತಿ ಕಾವ್ಯಶ್ರೀ ಅಜೀರ್ ಮತ್ತು ಗಾನ ಸುರಭಿ, ಇನ್ನೊಬ್ಬ ನಮ್ಮ ತಾಲೂಕಿನ ಹೆಮ್ಮೆಯ ಭಾಗವತ ಸನ್ಮಾನ್ಯ ರವಿಚಂದ್ರ ಕನ್ನಡಿಕಟ್ಟೆ ಅವರ ನೇತೃತ್ವದಲ್ಲಿ ಗಾನ ವೈಭವ, ಯಕ್ಷಗಾನ ವೈಭವ ಜರಗಲಿಕ್ಕಿದೆ. ತಾವೆಲ್ಲರೂ ಕೂಡ ಆಗಮಿಸಬೇಕಂತ ವಿನಂತಿಸಿದ್ದೇನೆ. ಜೊತೆಗೆ ಅದರ ಮಧ್ಯ ಈ ಸುವರ್ಣ ರಂಗ ಸಮ್ಮಾನ್ ಮತ್ತು ಸುವರ್ಣ ಸಾಧನ ಭೂಷಣ ಪ್ರಶಸ್ತಿ ಪ್ರದಾನ ಸಮಾರಂಭವು ಜರುಗಲಿದೆ. ಅದರ ನಂತರ ನೇರವಾಗಿ ಶಾರದಾ ಆರ್ಟ್ಸ್ ಮಂಜೇಶ್ವರ ಇದರ ಐಸಿರೆ ಕಲಾವಿದರ ಅವರಿಂದ ಕಲ್ಜಿಗದ ಮಾಯ್ಕಾರೆ ಪಂಜುರ್ಲಿ ಅನ್ನುವಂಥ ಒಂದು ಪೌರಾಣಿಕ ಒಂದು ಜನಪದೀಯವಾದಂಥ ಒಂದು ನಮ್ಮ ದೈವಾರಾಧನೆಯ ಒಂದು ಶ್ರೇಷ್ಠತೆಯನ್ನು ಸಾರುವಂಥ ಒಂದು ನಾಟಕ ಕೂಡ ಜರಗಲಿಕ್ಕಿದೆ. ಹಾಗಾಗಿ ಎಲ್ಲ ಕಾರ್ಯಕ್ರಮಗಳಿಗೆ ತಾವು ಆಗಮಿಸಬೇಕು, ತಮ್ಮ ಪತ್ರಿಕೆ ಹಾಗೂ ಮಾಧ್ಯಮದ ಮೂಲಕ ಪ್ರಚಾರಪಡಿಸಬೇಕು ಅಂತ ಕೇಳ್ತಾ ಹದಿನಾಲ್ಕನೇ ವರ್ಷದ ಈ ಸಾಂಸ್ಕೃತಿಕ ವೈಭವವನ್ನು ತಮ್ಮ ಸಹಕಾರದೊಂದಿಗೆ ಅತ್ಯಂತ ಯಶಸ್ವಿಯಾಗಿ ಸಂಪನ್ನಗೊಳಿಸಬೇಕಂತ ತಮ್ಮೆಲ್ಲರಲ್ಲಿ ವಿನಂತಿಸಿದ್ದೇನೆ.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.